ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ನಾವು ಬಾಗಲಕೋಟೆಯಲ್ಲಿದ್ವಿ. ಬಾಗಲಕೋಟೆಯಲ್ಲಿ ಘನಶ್ಯಾಮ್ ಭಾಂಡ್ಗೆ ಅನ್ನುವಂತಹ ಒಬ್ಬ ಅದ್ಭುತ ಪ್ರತಿಭೆ ಹಾಗೂ ಸಾಮಾಜಿಕ ನಾಯಕನ ಜೊತೆ ನಾವಿದ್ದೇವೆ. ಅವರು ಅಂಗವೈಕಲ್ಯ ಇದ್ದರೂ ಸಹ ಅವರ ಮಾನಸಿಕ ಅಂಗವೈಕಲ್ಯತೆ ಇಲ್ಲ. ಯಾಕಂದರೆ ಮಾನಸಿಕವಾಗಿ ಸದೃಢವಾಗಿರುವಂತಹ ವ್ಯಕ್ತಿ ಮತ್ತು ಮಾನಸಿಕವಾಗಿ ಆರೋಗ್ಯವಾಗಿರುವಂತಹ ವ್ಯಕ್ತಿ. ತಮ್ಮ ಸಾಮಾಜಿಕ ಕೆಲಸಗಳ ಮೂಲಕ ಚಿರಪರಿಚಿತರು. ಹಾಗೆ ಬೇರೆ ಬೇರೆ ಸುದ್ದಿವಾಹಿನಿಗಳು ಅವರನ್ನು ಕರೆದುಕೊಂಡು ಇಂಟರ್ವ್ಯೂಗಳನ್ನು ಮಾಡಿದೆ. ಅನೇಕ ರೀತಿಯಾದಂತಹ ಸಂದರ್ಶನಗಳಿಗೆ ಅವರು ಕಾರಣೀಭೂತರಾಗಿದ್ದಾರೆ. ಇವತ್ತು ನಮ್ಮ ಜೊತೆ ಘನಶ್ಯಾಮ್ ಭಾಂಡ್ಗೆ ಇದ್ದಾರೆ. ಅದ್ಭುತವಾಗಿರುವಂತಹ ಕೆಲಸವನ್ನು ಮಾಡ್ತಾರೆ. ಅದೇನು ಕೆಲಸ ಅಂಥೇಳಿ ಅವ್ರನ್ನೇ ಕೇಳ್ಕೊಂಡು ಹೋಗೋಣ. ಸರ್, ಈಗ August 15 ಬಂತಂದರೆ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತೀರಿ. ಒಂದು ಹೊಸ ಹೊಸ ರೀತಿಯಲ್ಲಿ ಬಾಗಲಕೋಟೆಯಲ್ಲಿ ನಿಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸುವ ಮೂಲಕ ಆ ಕಾರ್ಯಕ್ರಮಕ್ಕೆ ಒಂದು ರಂಗು ಮೆರಗನ್ನು ತರ್ತೀರಿ ಸರ್. ಸರ್, ಅದು ನಿಮಗೆ August 15ಕ್ಕೆ ವಿಶೇಷವಾಗಿ ವಿಭಿನ್ನವಾಗಿ ಅದು ರಾತ್ರಿ 12 ಗಂಟೆಗೆ ಆಚರಣೆ ಮಾಡಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟು ನಿಮ್ಮ ತಲೆಯಲ್ಲಿ ಹೇಗೆ ಬಂತು ಅಂತ?
ನಾವು ಯೋಧರಿಗೆ ಕೊಡುವಂತಕ್ಕಂಥದ್ದು ಇದು ಗೌರವ. ಯಾಕೆಂತಂದರೆ ಮಧ್ಯರಾತ್ರಿಯಲ್ಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿರುವುದರಿಂದ ಮಧ್ಯರಾತ್ರಿಯಲ್ಲಿ ನಾವು ಧ್ವಜಾರೋಹಣೆಯನ್ನು ಕಳೆದ 35 ವರ್ಷಗಳಿಂದ ಮಾಡ್ತಾಯಿದ್ದೀವಿ. ಇಲ್ಲಿ ನವನಗರಕ್ಕೆ ಬಂದ ಮೇಲೆ ಕೂಡ ಈ ಸಂಪ್ರದಾಯನ ನಾವು ಮುಂದುವರಿಸ್ತಾ ಇದ್ದೀವಿ. ಇಲ್ಲಿ ಸಂದೀಪ್ ಉನ್ನಿಕೃಷ್ಣನವರ ತಂದೆ ತಾಯಿ, ಸಿಯಾಚಿನದ ಮಹಾದೇವ ಕೊಪ್ಪದವರ ಮಿಸ್ಸಸ್ ಮಹಾದೇವಿ ಕೊಪ್ಪದವರು, ಆಮೇಲೆ ಕರ್ಕರಿಯವರು, ಏನೋ ದೇಶಕ್ಕೆ ತನ್ನದೇ ಆದಂತಕ್ಕಂಥ ಕೊಡುಗೆಯನ್ನು ಕೊಟ್ಟಿರುವಂತಕ್ಕಂಥ ಅನೇಕ ಯೋಧರುಗಳನ್ನ ಸ್ಮರಣೆ ಮಾಡುವಂತಕ್ಕಂಥ ದಿನಾಚರಣೆ. ಒಂದು ಕಡೆ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಇನ್ನೊಂದು ಕಡೆ ಯೋಧರನಿಗೆ ಸ್ಮರಿಸುವಂತಕ್ಕಂಥ ಕಾರ್ಯಕ್ರಮ. ಆಮ್ಯಾಗ ಒಂದು ನವನಗರದಾಗ ಒಂದು ಮಕ್ಕಳಿಗೆ ಒಂದು ಮನೋರಂಜನಾ ಕಾರ್ಯಕ್ರಮ ಅಂತಂದರೆ ದೇಶದ ರೂಪದಲ್ಲಿ ಇರುವುದರಿಂದ ಅನೇಕ ಮಕ್ಕಳು ಇವತ್ತು ತಂದೆ ತಾಯಿಗಳು ಅವ್ರ ಮಕ್ಕಳನ್ನು ಕರ್ಕೊಂಬಂದು ಅತ್ಯಂತ ಅದ್ಭುತವಾದಂತಕ್ಕಂಥ ಸಂಗೀತ ದೇಶದಕ್ಕೆ ಸಂಬಂಧಪಟ್ಟಕ್ಕಂಥ ನೃತ್ಯಗಳನ್ನು ಮಾಡ್ತಾಯಿದ್ದಾರೆ. ಅಲ್ಲದೆ ಇವತ್ತು ನಾನು ಸಿನಿಮಾ ರಂಗದವನಾಗಿರುವುದರಿಂದ ಇಲ್ಲಿ ಅನೇಕ ಜನ ರಾಜೇಂದ್ರ ಸಿಂಗ್ ಬಾಬುನಂಥವರು, ಸುಚೇಂದ್ರ ಪ್ರಸಾದ್ನಂಥವ್ರು, ಅನೇಕ ದೊಡ್ಡ ದೊಡ್ಡ ಕಲಾವಿದರು ಕೂಡ ಬಂದು ಹೋಗಿದ್ದಾರೆ. ಅನೇಕ ಸ್ವಾಮೀಜಿಗಳು, ಅಂಕಲ್ಗೆ ಅಜ್ಜವರು, ಕೂಡಲ ಸಂಗಮ ಅಜ್ಜರು, ಪ್ರಭುಸ್ವಾಮಿಗಳು, ಭುವಿಮಠ ಅಜ್ಜವರು, ಹೀಗೆ ಈ ಥರ ಎಲ್ಲ ಸಮಾಜದವರು ಬಂದೋಗಿದ್ದಾರೆ. ಎಲ್ಲಿ ಮಟ್ಟ ಆಗಿದೆ ಅಂತಂದರೆ ರಾತ್ರಿ 12ಕ್ಕೆ ಯಾರೂ ಬರೋದೇ ಇಲ್ಲ. ಅಂಥದ್ರಾಗ ಒಂದು 8 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಕಾರ್ಯಕ್ರಮ ರಾತ್ರಿ 1:30 2 ಗಂಟೆ ಆದರೂ ಜನ ಹೋಗೋದಿಲ್ಲ. ಮತ್ತು ಈ ನಮಗೆ ಯಾಕೆ ಕರೆದಿಲ್ಲ, ನಿಮಗೆ ಯಾಕೆ ಕರೆದಿಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಗೆಸ್ಟ್ಗಳು ನಮಗೆ ಫೋನ್ ಮಾಡಿಸ್ತಾರೆ ಬೇರೆಯವ್ರ ಕಡೆ, ನಾನು ಬರ್ತೀನಿ, ನಿಮ್ಮದು ಕಾರ್ಯಕ್ರಮ ಚೆನ್ನಾಗಿರುತ್ತೆ ಅಂತಂತಂದು. ಒಟ್ಟಾರೆ ನಾವು ಬಾಗಲಕೋಟೆಯಲ್ಲಿ 78ನೇ ಧ್ವಜಾರೋಹಣೆಯನ್ನು ಪ್ರತಿ ವರ್ಷ ವಿಜೃಂಭಣೆ ಅಂತಂದರೆ ಈ ಸರಿ ವಿಶೇಷವಾದಂತಕ್ಕಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೋಲುವಂತಕ್ಕಂಥ ವ್ಯಕ್ತಿ ಪುನಾಲಿಂದ ಅವರು ಬರ್ತಾ ಇದ್ದಾರೆ.
ಮತ್ತು ಅವರು ವಿದ್ವಾಂಸಕರಾಗಿದ್ದಾರೆ. ಜೊತೆಗೆ ಪಂಢರಪುರದ ಸ್ವಾಮೀಜಿಯವರು ಗೋದ್ಲೆ ಮಹಾರಾಜವರು ಬರ್ತಾಯಿದ್ದಾರೆ, ಚರಂತಿಮಠ ಪ್ರಭು ಸ್ವಾಮಿಗಳವ್ರು ಬರ್ತಾಯಿದ್ದಾರೆ. ಮತ್ತು MP ಅವರಾಗಲಿ, MLAಗಳು, MLCಗಳು ಮಧ್ಯರಾತ್ರಿಯಲ್ಲಿ ಅಲ್ಲೇ ಧ್ವಜಾರೋಹಣೆ ಮಾಡಿದರೆ ಅದು ನಮ್ಮ ಬಾಗಲಕೋಟೆ ನವನಗರದಲ್ಲಿ ಅಂತಂದು ಭಾಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾಯಿದ್ದೀನಿ.
ಸರ್, ಇನ್ನು ಸ್ವತಂತ್ರ ದಿನಾಚರಣೆಯನ್ನು ಮಾಡುವಂತಹ ಮೂಲಕ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ತಾವು ಕೈಗೊಂಡಿರ್ತೀರಿ. ಇತ್ತೀಚೆಗೆ ಮತ್ತೆ ಯಾವಾದ್ರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು ಅಥವಾ ಸಿನಿಮಾ ನಿರ್ದೇಶನ ಕಡೆಗೆ ಮತ್ತೇನಾದರೂ ವಾಲ್ಬೇಕು ಅಂತ ಈ ಥರ ಏನಾದ್ರು ಪ್ಲ್ಯಾನ್ಗಳೇನಾದರೂ ಇದೆಯಾ ಸರ್ ಅಂತ?
ಈಗಂತೂ ಸದ್ಯಕ್ಕೆ August 15 ಅಂತ ಮುಗಿಸೋನು, ಯಾಕೆಂದರೆ ಅದಕ್ಕೆ ಇನ್ನೊಂದು ಸಾರಿ ತುಂಬ ಇದೆ. ಇವತ್ತು ಸಿನಿಮಾ ರಂಗರಾಗಿರ್ಬೋದು, ಅಂಗವಿಕಲರ ಸಾಮೂಹಿಕ ಮದುವೆ ಆಗಿರ್ಬೋದು, ಅಂಗವಿಕಲರ ವಧುವರರ ಸಮಾವೇಶ ಆಗಿರ್ಬೋದು, ಸಮಾಜದ ಕಟ್ಟ ಕಡೆ ಚಿಂತನೆ ಮಾಡೋಕ್ಕಂಥ ಅನೇಕ ಯೋಜನೆಗಳದಾವೆ ಇವತ್ತು. ವಿಧವೆಯರಾಗಿರ್ಬೋದು, ನೊಂದವ್ರ ಬಗ್ಗೆ ನಾವು ನಮ್ಮ ವೈಷ್ಣೋದೇವಿ ಕ್ರಿಯೇಷನ್ ನಮ್ಮ ಗೆಳೆಯರ ತಂಡ ಯಾವಾಗಲೂ ಈಗ ಇದು ರಕ್ಷಾಬಂಧನ ಬಂತಪ್ಪ ಅಂತಂದರೆ ನಾವು ಕೈದಿಗಳಿಗೆ ನಾವು ರಕ್ಷಾಬಂಧನ ಕಟ್ತೀವಿ. ಯಾಕಲ್ಲೇ ಕೈದಿಗಳಿಗೆ ಕಟ್ತಾರೆ ಅಂತ ಕೇಳ್ತಾರೆ ನಮಗೆ. ಅವ್ರಿಗೆ ಪರಿವರ್ತನೆ 100 ಮಂದಿ ಒಳಗೆ ಒಂದು 10 ಮಂದಿ ಪರಿವರ್ತನೆ ಅವ್ರಿಗೆ ಹೇಳ್ತೀವಿ, ನೋಡಪ್ಪ ಇವತ್ತು ನಿಮ್ಮ ಮನೆಯಾಗಿತ್ತಪ್ಪ, ನಿಮ್ಮ ಅಕ್ಕ ತಂಗಿಯರ ಕಡೆಯಿಂದ ಇವತ್ತು ರಕ್ಷಾಬಂಧನ ಮಾಡ್ತಿದ್ರಿ, ನೀವೊಂದು ಯಾವುದೋ ಒಂದು ಕೆಟ್ಟ ಕೆಲಸ ಮಾಡಿ ಇಲ್ಲೇ ಬರೋದ್ರಿಂದ ಒಮ್ಮೆ ತಿಳಿದು ತಪ್ಪು ಮಾಡೋದು ತಪ್ಪೇ, ತಿಳಿಲಾರ್ದ ತಪ್ಪು ಮಾಡೋದು ತಪ್ಪೇ. ಅವ್ರಿಗೂ ಸ್ವಲ್ಪ ಮನ ಪರಿವರ್ತನೆ ಅಂಥ ಕಾರ್ಯಕ್ರಮಗಳು ಇನ್ನೂ ಮುಂದೆ ಇದೆ. ಇದ್ರ ಬಗ್ಗೆ ನಾನು ಇನ್ನೊಮ್ಮೆ ನಿಮ್ಮ ಬಗ್ಗೆ ನಾನು ಸವಿಸ್ತಾರ ಮಾತಾಡ್ತೀನಿ. ನೀವು ನಿಮ್ಮ TV channel ಮುಖಾಂತರ ನಾನು ಬಾಗಲಕೋಟೆ, ವಿದ್ಯಾಗಿರಿ, ನವನಗರ ಸುತ್ತಮುತ್ತ ಜನಕ್ಕೆ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗಿಯಾಗಿ ತಾವು ಕೂಡ ದೇಶದ ಅಭಿಮಾನಿಯನ್ನು ಹೆಚ್ಚು ಹೆಚ್ಚು ಇದು ಮಾಡಿಕೊಡ್ರಿ ಅಂತಂದರೆ ಒಂದು ಮನಸ್ಸಿನಲ್ಲಿ ಮಕ್ಕಳಲ್ಲಿ ಒಂದು ಏನಿವತ್ತು ಮೊಬೈಲ್ ಯುಗ ಬಂದಿರೋದ್ರಿಂದ ನಾವು ಯುವಕರನ್ನು, ದೇಶ ಭಕ್ತರನ್ನು ನಾವು ಮರಿತಾ ಇದ್ದೀವಿ. ನಮ್ಮನ್ನು ನಾವು ಅಳವಡಿಸ್ಕೋಬೇಕಾಗಿದೆ ದೇಶಭಕ್ತಿಯನ್ನು. ಆದ್ದರಿಂದ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೇನೆ, 78ನೇ ಸ್ವಾತಂತ್ರ್ಯೋತ್ಸವನ ಎಲ್ಲರೂ ಕೂಡಿ ಆಚರಣೆಯನ್ನು ಮತ್ತು 78ನೇ ಸ್ವಾತಂತ್ರ್ಯದ ಶುಭಾಶಯಗಳನ್ನು ಅಡ್ವಾನ್ಸ್ ಆಗಿ ನಿಮ್ಮ ಮುಖಾಂತರ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.
Okay sir, thank you sir.
Jai Hind, Jai Karnataka.
Yes sir, thank you sir, thank you very much. ಇದಿಷ್ಟು ಘನಶ್ಯಾಮ್ ಭಾಂಡೆ ಅವರ ಮಾತುಗಳಾಗಿತ್ತು. ವಿಶೇಷವಾಗಿ ಅನೇಕ ಕಾರ್ಯಕ್ರಮಗಳನ್ನು ಘನಶ್ಯಾಮ್ ಭಾಂಡ್ಗೆ ಅವರು ಕೈಗೊಳ್ಳುವಂಥದ್ದು. ಯಾಕೆಂತಂದರೆ ಬಾಗಲಕೋಟೆಯಲ್ಲಿ ವಿಶೇಷ ವ್ಯಕ್ತಿಯಾಗಿ ಗುರುತರವನ್ನು ಅಥವಾ ಗುರುತ ಛಾಪನ್ನು ಮೂಡಿಸಿರುವಂಥದ್ದು. ಈಗ August 15 ಏನಿದೆ ಅದಕ್ಕೆ ಪೂರ್ವವಾಗಿ ನೀವು ಆಲ್ರೆಡಿ ಈಗ ನೋಡ್ತಾ ಇರ್ಬೋದು, ಎಷ್ಟೊಂದು ವಿಶೇಷವಾಗಿ ತಮ್ಮ ತಳಿರು ತೋರಣಗಳನ್ನು ಆವರಿಸುವ ಹಾಗೆ ಪೆಂಡಾಲ್ಗಳನ್ನು ಸಹ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಬಾಗಲಕೋಟೆಯ ನವನಗರ ಇವತ್ತು ಒಂದು ರೀತಿ ಮದುಗುನಿ ಗಿತ್ತಿಯಂತೆ ಶೃಂಗಾರವನ್ನು ಮಾಡ್ತಾ ಇದ್ದಾರೆ. ಸೊ ಘನಶ್ಯಾಮ್ ಭಾಂಡ್ಗೆ ಅವರು ಓಪನ್ ಆಗಿ ತಮ್ಮ ಒಂದು ಧ್ವಜಾರೋಹಣ ಏನಿದೆ, ಆ ಧ್ವಜಾರೋಹಣಕ್ಕೆ ಚಾಲನೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ನಾಡಿನದ ಅಂದರೆ ನಾಡಿನ ವಿವಿಧ ಗಣ್ಯರ, ಅದರಲ್ಲೂ ವಿಶೇಷವಾಗಿರುವಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಸ್ವತಂತ್ರ ದಿನಾಚರಣೆಗೆ ಅವತ್ತು ಇಲ್ಲಿ ಕರೆಸಿ ವಿಶೇಷವಾಗಿರುವಂತಹ ಮೆರುಗನ್ನು ಕೊಡುವಂತಹ ನಿಟ್ಟಿನಲ್ಲಿ ಘನಶ್ಯಾಮ್ ಭಾಂಡ್ಗೆ ಅವರು ಒಂದು ರೀತಿಯ ಮಾದರಿ ಅಂತ ಹೇಳಬಹುದು. ಹಾಗೆ ಅನೇಕ ರೀತಿಯಾದಂತಹ ವಿಶೇಷಗಳಿವೆ ಘನಶ್ಯಾಮ್ ಭಾಂಡ್ಗೆ ಅವರ ಬಗ್ಗೆ ಹೇಳಲಿಕ್ಕೆ. ಅವು ಕೇವಲ ಒಂದು ಎಪಿಸೋಡಲ್ಲಿ ಸಾಧ್ಯ ಇಲ್ಲ. ಅವರ ಸೃಜನಶೀಲತೆ ಏನಿದೆ ಅಲ್ಲ, ಆ ಸೃಜನಶೀಲತೆಯನ್ನು ಅನೇಕ ರೀತಿಯಾದಂತಹ ವ್ಯಕ್ತಪಡಿಸುವಂತಹ ಕೆಲಸವನ್ನು ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.